ಫ್ರೆಂಡ್ಸ್, ಒಂದು ಖುಷಿ ಒಳಗೆ ವಿಡಿಯೋ ಮಾಡ. ಇದ್ರ ಹೆಸರೇನು, ಇದೇನು ಮಾಡಾಕತ್ತೀರಿ? ಹಿಂಗೆಲ್ಲ ಮಾಡ್ಯಾನ, ಚಂದಾಗಿತ್ತಲ್ಲ.
ಮಾಡಿ ಎಷ್ಟು ಬಿಲ್ಡಪ್ ಕೊಡಕತ್ತಲ್ಲ, ಪೈಪ್ ಕೊಡಲ್ಲ.
ಸೌಭಾಗ್ಯ ಫ್ರಿಜ್ ಇದು. ಇವತ್ತಿನ ಗುರುವಾರದ ಪೂಜೆ ಎಲ್ಲ ದೇವರು ನನಗೆ ಸರಿಯಾಗಿ ಶಿಕ್ಷೆನೆ ಕೊಟ್ಟ. ನನಗೆ ಒಬ್ರು ಕಮೆಂಟ್ ಹಾಕಿದ್ರು, ಒಂಥರ ನನಗೆ ಕನಸು ಕೂಡ ಬಿತ್ತು. ನಾನು ಹೇಳಿದ್ನಲ್ಲ, ಬಳಿ ಮತ್ತೆ ಈ ಥರ ಕಲ್ಸಕ್ರಿ ಅಡಿಕಿ ಅದು ಎಳೆದು ಬಿಟ್ಲೆ ಕಣ್ಣು ಹಂಗಾಗ್ಬಿಡ್ತು. ಯಾರ ಫೋಟೋ ಯಾರ ಮನೆ ಹಾಕಿವಿ ಅನ್ನೋದು ನಂಗೆ ಅರ್ಥ ಆಗವಲ್ದು. ಮಾಸ್ಟರ್, ಡ್ರಾಯಿಂಗ್ ಮಾಸ್ಟರ್ ಡ್ರಾಯಿಂಗ್ ಹೇಳ್ಕೊಡಕತ್ತ. ಇಷ್ಟೊಂದು ಬಿಲ್ಡಪ್ ಅಂತ ನೀವು ಅನ್ಕೊಂಡಿರ್ಬೋದು. ಲಾಲಾ ಲಜಪತ್ ರಾಯ್. ನಗುವೆ ಗುಲಾಬಿ ಹೂವೇ. ಇವತ್ತಿನ ಗುರುವಾರದ ಪೂಜೆ. ಈ ವಾರ ಈ ರೀತಿ ಪೂಜೆ ಮಾಡಿದ್ದೀನಿ. ಗುರುವಾರ ಹೊಸ್ತಲಿಗೆ ಈ ಥರ ರಂಗೋಲಿ ಹಾಕಿ ದೀಪ ಇಟ್ಟು ಈ ರೀತಿ ಹೂವೆಲ್ಲ ಹಾಕಿ ಪೂಜೆನ ಮಾಡಿದ್ದೀನಿ. ಇಲ್ಲಿ ಒಳಗಡೆ ನೋಡಿ ದಾನಮ್ಮೈ ಪೂಜೆ ಈ ರೀತಿ ಮಾಡಿದ್ದೀನಿ. ಹೋದ ವಾರ ಪೂಜೆ ಮಾಡಿ ಮಲ್ಕೊಂಡ್ಬಿಟ್ಟಿದ್ದೆ ಜ್ವರ ಬಂದು. ಯಾಕಂದರೆ ನಾನು ಮಾಡಿದ್ದು ಸ್ವಲ್ಪ ಮಿಸ್ಟೇಕು ಇತ್ತು ಅನಿಸುತ್ತೆ ಅವತ್ತು ಪೂಜೆದಲ್ಲಿ, ಗೊತ್ತಿಲ್ಲ, ಕೂತ್ಕೊಂಡೇ ಮಾತಾಡ್ತಾ ಇದ್ದೀನಿ. ಏನು ಮಿಸ್ಟೇಕ್ ಆಯಿತು ಅಂತ ಗೊತ್ತಿಲ್ಲ. ಪೂಜೆ ಮಾಡೋದ್ರಲ್ಲಿ ಮಿಸ್ಟೇಕ್ ಆಯಿತು ಅಥವಾ ನಾನು ಮಾಡಿರೋ ಮಾತಲ್ಲಿ ಮಿಸ್ಟೇಕ್ ಆಯಿತೋ ಗೊತ್ತಿಲ್ಲ. ದೇವರು ನನಗೆ ಸರಿಯಾಗಿ ಶಿಕ್ಷೆನೇ ಕೊಟ್ಟ. ತುಂಬ ಜ್ವರ ಬಂದು ಮಲ್ಕೊಂಡೇ ಬಿಟ್ಟಿದ್ದೆ ಅವತ್ತು ಪೂಜೆ ಎಲ್ಲ ಮುಗಿಸಿ. ಇವತ್ತು ಏನು ಮಾತಾಡೋದು ಇಲ್ಲ, ನಾನು ಸುಮ್ಮನೆ ಇರ್ತೀನಿ. ದೇವರು ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋದು ಬೇಡ. ನನಗೆ ಒಬ್ರು ಕಮೆಂಟ್ ಹಾಕಿದ್ರು, ದೇವ್ರ ಮೇಲೆ ನಿಮಗೆ ನಂಬಿಕೆ ಇಡಬೇಕು ನೀವು ತುಂಬ ಅಂತ. ಇವತ್ತೆಲ್ಲ ನಿನ್ನೆಲ್ಲ ನನಗೆ ಬುದ್ಧಿ ಬಂದಾಗಿಂದ ದೇವ್ರಂದರೆ ನನಗೆ ತುಂಬಾ ಇಷ್ಟ, ದೇವ್ರಂದರೆ ನನಗೆ ತುಂಬಾ ನಂಬಿಕೆ. ನಾನು ಪ್ರಪಂಚದಲ್ಲಿ ನಂಬಿರೋದು ಒಂದು ಅಂದರೆ ಈ ಭೂಮಿ ಮೇಲೆ ದೇವ್ರನ್ನ ಮಾತ್ರ. ನಾನು ಮನುಷ್ಯರನ್ನ ಯಾರನ್ನೂ ನಂಬಲ್ಲ, ಹಚ್ಕೊತೀನಿ, ಮಾತಾಡ್ತೀನಿ. ಆದರೆ ನಂಬಿಕೆ ಅನ್ನೋದು ನನಗೆ ದೇವ್ರ ಮೇಲೆ ತುಂಬಾ ಇದೆ. ದೇವ್ರ ಮೇಲೆ ನಂಬಿಕೆ ಬಗ್ಗೆ ಮಾತಾಡೋಂಗೆ ಇಲ್ಲ. ಆದರೆ ಮನುಷ್ಯರಂದಮೇಲೆ ಹೆಚ್ಚು ಕಮ್ಮಿ ಏರುಪೇರು ಎಲ್ಲ ಜೀವನದಲ್ಲಿ ಬರ್ತಾನೆ ಇರ್ತವೆ. ಆದರೆ ಅವತ್ತು ನಂದು ಏನು ಮಿಸ್ಟೇಕ್ ಆಯಿತು ಗೊತ್ತಿಲ್ಲ, ಹೋದ ವಾರ ಅದು ಒಂಥರ ನನಗೆ ಕನಸು ಕೂಡ ಬಿತ್ತು. ನನಗೆ ಆ ಕನಸಿಗೋಸ್ಕರನೇ ಆ ಥರ ಮಲ್ಕೊಂಡ ಏನೋ ಗೊತ್ತಿಲ್ಲ. ಅವತ್ತು ಪೂಜೆ ಮಾಡಿ ಇಲ್ಲಿ ಪೂಜೆ ಮಾಡಿಬಿಟ್ಟು ಇಲ್ಲೇ ಮಲ್ಕೊಂಡಿದ್ದೆ ನಾನು. ಅವತ್ತು ತುಂಬ ವಿಚಿತ್ರವಾಗಿ ಕನಸು ಬಿತ್ತು. ನಂಗೆ ಅರ್ಧ ನೆನಪಿದೆ, ಅರ್ಧ ನೆನಪಿಲ್ಲ. ಕನಸು ನೆನೆಸ್ಕೊಂಡ್ರೆ ಒಂದು ಟೈಮ್ ನನಗೆ ತುಂಬಾ ಭಯ ಆಗುತ್ತೆ. ಆ ರೀತಿ ಕನಸು ಬಿದ್ದಿದ್ದು ನಾನು ಇನ್ನೂ ಯಾರಿಗೂ ಕೇಳಿಲ್ಲ, ಯಾರ ಹತ್ರ ಹೇಳಿಲ್ಲ ಅದು ಒಳ್ಳೇದಾ ಕೆಟ್ಟದ್ದಾ ಏನು ಅಂತ. ಅದನ್ನು ಯಾರ ಹತ್ರ ಆದರೂ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹಿರಿಯರ ಹತ್ರ ಕೇಳಿದ್ರೆ ಗೊತ್ತಾಗುತ್ತೆ ಏನಂತ. ಹಾಗಾಗಿ ಹಿರಿಯರನ್ನ ಯಾರನ್ನಾದರೂ ಕೇಳೋಣ ಅಂತ ಇದ್ದೀನಿ. ಎಲ್ಲನೂ ಕಾಪಾಡೋಳು, ಎಲ್ಲನೂ ಕಾಯೋಳು, ಎಲ್ಲರನ್ನ ನೋಡೋಳೆ ತಾಯಿ ದಾನಮ್ಮ. ಅಂದರೆ ಎಲ್ಲ ದೇವರು ಒಂದೇ, ಎಲ್ಲ ದೇವ್ರನ್ನೇ ಕಾಯಬೇಕು.
ನೋಡಿ, ಇವತ್ತು ಇಷ್ಟು ಪೂಜೆ ಆಗಿದೆ. ಮಾವಿನಕಾಯಿ ನೋಡಿ ಎಷ್ಟು ಚಿಕ್ಕದಾಗಿದೆ, ಆದರೂ ಅದು ಹಣ್ಣಾಗೈತಿ ನೋಡ್ರಿ, ಎಷ್ಟು ಸಣ್ಣದ ಆದರೂ ಹಣ್ಣಾಗೈತಿ. ಪೂಜೆ ಈ ರೀತಿ ಮಾಡಿದ್ದೀನಿ. ಇಷ್ಟು ದಿನ ನಾನು ಹೇಳಿದ್ನಲ್ಲ, ಬಳಿ ಮತ್ತು ಈ ಥರ ಕಲ್ಸಕ್ರಿ, ಅಡಿಕೆ, ಉತ್ತತ್ತಿ, ಅರ್ಶಿನ ಕೊಂಬು ಈ ಥರ ಎಲ್ಲ ಇಟ್ಟು ಪೂಜೆ ಮಾಡಿದ್ರೇ ಒಂದು ಚಂದ. ಈ ಸತಿ ಇದೆಲ್ಲ ಇಟ್ಟಿದ್ದೀನಿ. ಮತ್ತು ನೈವೇದ್ಯಕ್ಕೆ ಇದು ಮಾಡಿದ್ದೀನಿ, ಬಾಳೆಹಣ್ಣು ಮತ್ತು ಅವಲಕ್ಕಿ, ಸಕ್ಕರೆ, ಹಾಲು, ಬೆಲ್ಲ, ಒಟ್ಟೆ 5 ಥರ ದಿನಸಿ ಸೇರಿಸಿ ನಾನು ಅದನ್ನು ಅಭಿಷೇಕ ಥರ ಮಾಡಿ ದೇವರಿಗೆ ಅದೇ ನೈವೇದ್ಯ ಮಾಡಿದ್ದೀನಿ ಇವತ್ತು. ಮೇಲೆ ಈ ರೀತಿ ಪೂಜೆ ಆಗಿದೆ. ಎಲ್ಲ ಆಯಿತು, ಪೂಜೆ ಎಲ್ಲ ಆಗಿದೆ. ಇನ್ನು ಚಾಯ್ ಎಲ್ಲ ಕುಡಿಬೇಕು. ಧೂಪ ಎಲ್ಲ ಹೋಗ್ತಾ ಇದೆ ನೋಡಿ. ಓಕೆ, ಮತ್ತೆ ನಿಮ್ಗೆ ಆಮೇಲೆ ಸಿಗ್ತೀನಿ.
ನೋಡ್ರಿ, ನುಗ್ಗೆಕಾಯಿ ತಂದಾರ. ಈ ನುಗ್ಗೆಕಾಯಿ ಇನ್ನೂ 2 ದಿವಸ ಮಾಡೋಕ್ಕಾಗಲ್ಲ. 2 ದಿವಸ ಮಾಡೋಕ್ಕಾಗಲ್ಲ ಅಂದ್ರೆ ಹಿಂಗೆ ಇಟ್ಬಿಟ್ರೆ ಏನಾತಾವು, ಬಾಡ್ ಹೋತಾವು. ನಮ್ಮ ಮನ್ಯಾಗ ಫ್ರಿಜ್ ಇಲ್ಲ. ಫ್ರಿಜ್ ಇಲ್ಲ ಅಂದ್ರೆ ಏನು ಮಾಡೋದು, ಬಾಡ್ಸೋದ ಬೇಡ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಪ್ಪ ಅಂತಂದ್ರೆ, ಕೊತ್ತಂಬರಿ ಆಗಲಿ, ಕರಿಬೇವಾಗಲಿ, ಮತ್ತು ನುಗ್ಗೆಕಾಯಿ, ಮುಲ್ಲಂಗಿ, ಈ ಥರ ಕ್ಯಾರೆಟು ತೊಗೊಂಬಂದ್ರೆ, ಕ್ಯಾರೆಟ್ ಬೇಡ, ಕ್ಯಾರೆಟ್ ಇದ್ರೊಳಗೆ ಇಟ್ಟರೆ ಏನಾಗ್ತದಂದ್ರೆ ಒಂಥರ ಆಗ್ಬಿಡ್ತದೆ, ಬೇಡ. ಈ ಥರದ್ದು ತರಕಾರಿಗಳನ್ನು ಈ ಥರ ಹಸಿ ಬಟ್ಟೆ ಹಾಕಿ ಸುತ್ತಿಡೋದು. ನಾವು ಫ್ರಿಜ್ ಇಲ್ಲದೆ ಇರೋರು ಈ ರೀತಿ ಮಾಡಬೇಕು. ನಮ್ಮ ಮನೇಲಿ ಫ್ರಿಜ್ ಇಲ್ಲ, ಇದೇ ನಮಗೆ ಇವಾಗ ಫ್ರಿಜ್ಜು, ನಮ್ಮ ಪಾಲಿನ ಫ್ರಿಜ್ ಇದು, ಸೌಭಾಗ್ಯ ಫ್ರಿಜ್ ಇದು.
ಅವತಾರ.
ಇದ್ರ ಒಳಗಡೆ ನಾನು ಈ ರೀತಿ ಸುತ್ತಿ ಇಡ್ತೀನಿ.
ಬಾ ಮುಖ.
ನೀವು ಹಿಂಗೆ ಸುತ್ತಿ ಈಗ 4 ದಿವಸ ಬೇಕಾದ್ರೆ ಇದನ್ನು ಇಟ್ಕೋಬೋದು.
ಮುಖ
ಈ ಥರ ಸುತ್ತಿ 4 ದಿವಸ ಇಟ್ಬೇಕಾದ್ರೆ ಏನಾಗಲ್ಲ, ಹಾಗೆ ಇರ್ತಾವು. ಸ್ವಲ್ಪ ಬಟ್ಟೆ ಏನಾದರೂ ಒಣಗಿ ಹೋಯ್ತಂದ್ರೆ ಮತ್ತೆ ಇದಕ್ಕೆ ನೀರು ಹೊಡಿಬೇಕು. ನೀರು ಹೊಡೆದಿಟ್ರಂದ್ರೆ 4-5 ದಿವಸ ನುಗ್ಗೆಕಾಯಿ ಹಾಗೆ ಇರ್ತಾವು. ಏನಾರ ತೊಗೊಂಬಂದು ಲೇಟ್ ಆಯಿತು ಫ್ರಿಜ್ ಇಲ್ಲ ಅನ್ನೋರು ಈ ರೀತಿ ಮಾಡಿರಿ. Super idea ಫ್ರೆಂಡ್ಸ್.
ಏ ಸುಮೀರ, ಬ್ಯಾಡ್ರಿ ಸುಮೀರ್.
ಒಂದು ಖುಷಿ ಒಳಗೆ ವಿಡಿಯೋ ಮಾಡ ಏನೋ ಒಂದು ದೊಡ್ಡ ಮಿಸ್ಟೇಕ್ ಆಯಿತು, ಅದು ಹೇಳೋದು ಬ್ಯಾಡಿಗೆ. ನೋಡ್ರಿ ಏನು ಮಾಡಾಕತ್ತಾರ,
ಈ ಹೂವ ಕಿತ್ಲಿತ್ತದ ಅರ್ಧ
ಎಲ್ಲಿ ತೋರ್ಸು, ಇದ್ರ ಹೆಸರೇನು, ಇದೇನು ಮಾಡಾಕತ್ತೀರಿ
ಯಾರಿಗೆ ಗೊತ್ತ್ರಿ?
ನೋಡ್ರಿ. ಇಲ್ಲೆಲ್ಲ ಮಾಡ್ಯಾರ ನೋಡ್ರಿ, ಇದು ಹೂವು ಮಾಡ್ಯಾರ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ಹೂವು.
ಹಿಡ್ಕೊಲ್ ಹಿಡ್ಕೊಲ್ ಹಿಡ್ಕೊಲ್.
ನಾನು ಯೂಟ್ಯೂಬ್ದಾಗ ಮಾಡೋದು ನೋಡ್ತಿದ್ದೆ, ನೋಡ್ಬಿಟ್ಟು ನಿಜನ ಇಟ್ಟು ಚಂದ ಮಾಡ್ತಾರ ಅಂತಿದ್ದೆ. ಇವತ್ತು ಸಿದ್ಧಾರ್ಥನೇ ಮಾಡ್ದೆ, ಒಳ್ಳೆ ನಾನೇ ಯೂಟ್ಯೂಬಿಗೆ ಹಾಕ್ತೀನಿ ನೋಡ್ರಿ. ಈಗ ನೋಡ್ರಿ ಹಿಂಗೆಲ್ಲ ಮಾಡ್ಯಾನ, ಚಂದಾಗಿತ್ತಲ್ಲ ಮಾಡತ್ತ ನೋಡ್ರಿ. ಈಗ ಎಲ್ಲ ಅವ ಭಾಗ್ಯ ಸಿದ್ಧಾರ್ಥ ರೌಂಡಾಗೆ ಮಾರ್ಕ್ ಹಾಕಿ ಕೊಟ್ಟ, ಭಾಗ್ಯ ಕಟ್ ಮಾಡಿದ್ಲು. ಮತ್ತು ಆ ಥರ ಡಿಸೈನ್ ಕಟ್ ಮಾಡ್ದ ಸಿದ್ಧಾರ್ಥ. ನಾನು ಈ ಥರ ಮಾಡಿಕೊಟ್ಟೆ. ಇವು ಎಲಿ ಹಿಂಗೆ ಸುತ್ತಾವಲ್ರಿ, ಎಲಿ ತಳಗೆ ಬಗ್ಗ್ಯಾವಲ್ಲ ಇವು.
ಹಿಂಗೆ
ಇವು ಹಿಂಗೆ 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 ರೌಂಡ್ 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 ಅದು ನಾ ಮಾಡಿಕೊಟ್ಟೆ.
ಅಯ್ಯೋ, ಅಷ್ಟು ಯಾಕೆ
ಮಾಡ್ತೀರಿ ನೋಡ್ರಿ.
ಕಿಲ್ಲಿದ ನೋಡ್ರಿ ಕಿಂಗ. ಈ ಥರ ಇದು ನಾ ಮಾಡಿಕೊಟ್ಟೀನಿ.
ತೋರಿ ಹಿಡ್ಕೊರಿ, ಅದೇನು ಏನಾಗಲ್ಲ.
ಹಿಂಗೆ ಮಾರ್ಕ ಸಿದ್ಧಾರ್ಥ ಮಾಡ್ದೆ, ಭಾಗ್ಯ ಕಟ್ ಮಾಡಿದ್ಲು. ನಾನು ಈ ಥರ ಮಾಡಿದೆ. ಈ ಡಿಸೈನ್ ಎಲ್ಲ ಕಟ್ ಮಾಡಿಕೊಟ್ಟೆ ಸಿದ್ಧಾರ್ಥ. ಈ ತಿರ್ಗ ಎಲ್ಲ ಅಂಟಿಸಿ ಈ ಥರ ಹೂವು ಮಾಡಾಕತ್ತಾನ. ಇದ್ರ ಒಳಗೆ ಹಿಂಗೆ ಇಡೋದು.
ಹಂಗಲ್ರಿ,
ಏನೇನೋ ಮಾಡ್ತಾರತ್ರಿ, ಇದು ಏನೋ ಪ್ರಾಜೆಕ್ಟ್ ಅತ್ತ ಇದು ಮಾಡ್ತಾರತ್ತೆ, ಏನೋ ಸಾಲಿಗೆ ಒಯ್ಬೇಕತ್ತಿದು ಎಕ್ಸಾಮ್ದಾಗ ಬೇಕತ್ತ.
ಹಿಂಗ ಹಂಗ ಹಿಂಗ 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 ಸಬ್ಸ್ಕ್ರೈಬ್ ಮಾಡ್ಕೊಂಡ
ನೋಡ್ರಿ ಹೆಂಗೆ ಮಾಡ್ತಾನೆ ನೋಡ್ರಿ, ಭಾಳ ನೋಡ್ರಿ ಮನುಷ್ಯ, ಎಲ್ಲ ಮಾಡ್ತಾನೆ ನೋಡ್ರಿ.
ಈಗ ನೋಡಕ್ ಮಾತ್ರ ಹಿಂಗ, ನೋಡಕ್ ಮಾತ್ರ ಹಿಂಗ ನೀವು.
ಆದ್ರೆ ಸ್ವಲ್ಪ ಓದೋದ್ರಾಗ ತಲೆ ಮೊಬ್ಬೈತಿ, ಓದೋದ್ರ ಸ್ವಲ್ಪ ತಲೆ ಮೊಬ್ಬದ.
ನನಗೆ ಇದ್ರಲ್ಲಿ ಯಾವುದು ತಲೆನೇ ಇಲ್ಲ.
ಈಕಿ ಓದೋದ್ರ ಫಾಸ್ಟ್ ಅದಾಳ, ಆದ್ರೆ ಇವನು ಸ್ವಲ್ಪ ಓದೋದ್ರ ಸ್ಲೋ ಅದಾನ. ಇಂಥವೆಲ್ಲ ಮಾಡ್ತಾನ. ಅಕ್ಕಿ ಇಂಥವೆಲ್ಲ ಮಾಡಕ್ಕೆ ಬರ್ಲಕ್ಕಿ ಈಗ ಭಾಗ್ಯಾಗ ಡ್ರಾಯಿಂಗ್ ಬಿಡಿಸೋದು ಈ ಥರ ಡಿಸೈನ್ ಏನೂ ಬರಲ್ಲ, ಆದ್ರೆ ಓದಕ್ಕೆ ಬರ್ತದ ಅವ್ನಿಗೆ. ಓದಕ್ಕೆ ಬರಲ್ಲ, ಇವೆಲ್ಲ ಬರ್ತಾವ. ಇದೆಲ್ಲ ಉಲ್ಟಾ ಪಲ್ಟಾ ನಡ್ದೈತಿ ಇಲ್ಲಿ. ಇನ್ನು ನೋಡ್ರಿ ಹೆಂಗೆ ಮಾಡ್ಯಾನೀಗ.
ಇದೆಲ್ಲ ನಾನೇ ಮಾಡ್ಕೊಟ್ಟಿ ನಾವು ರೌಂಡನು.
ಹೌದಾ ಸಿದ್ಧಾರ್ಥ? ಇದು ಯಾರು ಮಾಡ್ಯಾರ?
ಆಕೆ ಮಗ, ಅದೊಂದು ಮಗ
ಇದು ಎಲ್ಲ ಹಿಂಗೆ ಅಂಟಿಸಿರೋದು ಒಂದು.
ನಾನು.
ಇವ್ ನೋಡ್ರಿ, ಪೈಪ್ ಮಾಡಿ ಎಷ್ಟು ಬಿಲ್ಡಪ್ ಕೊಡಕತ್ತಲ್ಲ, ಪೈಪ್ ಕೊಡಲಿ. ಇವ್ ನೋಡ್ರಿ, ಈ ಪೇಪರ್ ಸುತ್ತ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟೈತಿ ಬಗ್ಗೆ. ಈ ಪೇಪರ್ ಸುತ್ತ ಯವ್ವ ನಾ ಮಾಡೀನಿ ಯವ್ವ ಅಂತ ನೋಡ್ರಲ್ಲ ಈಗ.
ಮತ್ತೆ ಯಾವ ಮಾಡ್ರವ್ವ ನೀ ಮಾಡಿಯನು?
ಇದೆಲ್ಲ ರೆಡಿ ಮಾಡಿದ್ದು ಸಿದ್ಧಾರ್ಥನ. ಈ ಪೈಪ್ ಮಾತ್ರ ಭಾಗ್ಯ ಮಾಡಿಕೊಟ್ಟಾಳತ್ತ. ಈಗ ಅಷ್ಟೆಲ್ಲ ಹೂವು ಮಾಡಾಕತ್ತಾನ ನೋಡ್ರಿ, ಹೆಂಗೆ ಹೇಳ್ತಾವ ನೋಡ್ರಿ.
ಆ ಪೈಪ್ ಮಾಡೋದು ಎಷ್ಟು ಕಷ್ಟ ಗೊತ್ತನು ನಿಮಗ?
ನೋಡ್ರಿ ಇನ್ನ ನೋಡ್ರಿ, ಇನ್ನ ನೋಡ್ರಿ, ಇನ್ನ ಹೇಳ್ತಾಳ ನೋಡ್ರಿ.
ಪೈಪ್ ಮಾಡೋದು ಕಷ್ಟ ಇಲ್ಲ ನೋಡ್ರಲ್ಲ, ಅವನಿಗೆ ಕೇಳ್ರಿ.
ಹ್ಞೂ, ವೆರಿ ಗುಡ್. ಅವಾರ್ಡ್ ಏನು ಕೊಡುನು? ಚಿನ್ನದ ಪದಕ ಕೊಡು ಮೀನು.
ಇಲ್ರಿ, ಇದು ಕೆಬ್ಬಣದ್ಲೇ ಮಾಡಿದ್ದು
ಪದ್ಮಶ್ರೀ ಅವರ್ ಕೊಡಿ. ನಿನಗೆ
ಇದು ಇವತ್ತೇ ಫುಲ್ ರೆಡಿ ಮಾಡ್ತಿ?
ಸರ.
ಇದೆಲ್ಲ ಫುಲ್ ರೆಡಿ ಮಾಡಿದ್ಮೇಲೆ ಮತ್ತೆ ತೋರಿಸ್ತೀನಿ ರೀ ನಿಮಗೆ.
ಇನ್ನ ತಾಮ್ರದ ನಿನಗೆ ತಾಮ್ರದ ಕೊಟ್ಟು ಬಿಡ್ತೀನಿ ಅಷ್ಟೇ ಕಪ್ಪ.
ರೆಡಿ ಮಾಡತ್ತಾನ ನೋಡ್ರಿ ಎಲ್ಲ ಹಾಕಿ. ನೋಡ್ರಿ, ಸಾಯಂಕಾಲ ದೀಪ ಹಚ್ಚಿದ್ದಾಯ್ತು ಒಳಗಡೆ ಎಲ್ಲ. ಇನ್ನು ಕೆಲಸ ಅದಾವು. ಚಹಾ ಮಾಡಿಲ್ಲ, ಚಹಾ ಕುಡಿಯೋಕೆ ಇಷ್ಟ ಇಲ್ಲ ಇವತ್ತು, ಚಹಾ ಮಾಡಿಲ್ಲ. ಇಲ್ಲ ನೋಡ್ರಿ, ಸಿದ್ಧಾರ್ಥ ಮಧ್ಯಾಹ್ನದಾಗ ಡ್ರಾಯಿಂಗ್ ಬಿಡಿಸಿದ್ದ ಪಾಪ. ಇದು ಸ್ವಲ್ಪ ಮಿಸ್ಟೇಕ್ ಆಯ್ತು. ಇಲ್ಲಿ ಏನಾಗ್ಬಿಡ್ತು, ಭಾಗ್ಯ ನೋಡಕ್ಕೆ ಬಂದು ಏನು ಮಾಡಿದ್ಲು, ಎಣ್ಣೆ ಹಿಂಗೆ ಮಾಡಿಬಿಟ್ಲು. ಕೈಗೆ ಎಣ್ಣೆ ಹತ್ತಿತ್ತು, ಅದು ನೋಡ್ಲಾರ್ದೆ ಎಳ್ದು ಬಿಟ್ಲು, ಕಣ್ಣು ಹಂಗಾಗ್ಬಿಡ್ತು. ಇದು ನೋಡ್ರಿ, ಫ್ರೇಮ್ ಮಾಡಿ ಹಾಕ್ಬಿಟ್ಟನ್ ಸಿದ್ಧಾರ್ಥ ಈ ಥರ. ಇದು ನೋಡ್ರಿ, ರಟ್ ಕಟ್ ಮಾಡ್ಯಾನ. ರಟ್ ಕಟ್ ಮಾಡಿ ಇದಕ್ಕೆಲ್ಲ ಪೇಂಟ್ ಹೊಡೆದಾನ ಸುತ್ತ. ಹಿಂದೊಂದು ರಟ್ ಅಂಟಿಸ್ಯಾನ ನೋಡ್ರಿ, ಹಿಂದೊಂದು ರಟ್ ಅಂಟಿಸಿ ಈ ಥರ ಮಾಡಿ ಹಾಕ್ಯಾನ.
ಇಲ್ಲಾಂದ್ರೆ ಇನ್ನೊಂದು ನೆಕ್ಸ್ಟ್ ಕ್ಲಾಸ್ ತೆಗಿಯಂತ ಇನ್ನೂ ಈಸಿ ಹೇಳ್ತೀನಿ.
ಚೆನ್ನಾಗೈತಲ್ಲ. ಯಾರ ಫೋಟೋ ಯಾರ ಮನೆ ಹಾಕಿವ ಅನ್ನೋದು ನಂಗೆ ಅರ್ಥ ಆಗವಲ್ದು.
ಪೇಜ್.
ಮತ್ತು ನೋಡ್ರಿ ಅವರಿಬ್ಬರು ಏನು ಮಾಡತ್ತಾರ ಇಲ್ಲಿ. ಭಾಗ್ಯಗ ಡ್ರಾಯಿಂಗ್ ಬರಲ್ಲ. ನಾಳೆಗೆ ಎಕ್ಸಾಮ್ ಅದ ಭಾಗ್ಯಗ, ಡ್ರಾಯಿಂಗ್ ಎಕ್ಸಾಮ್ ಅದ ನಾಳೆಗೆ. ಇವ ಹೇಳ್ಕೊಡಕತ್ತಾನ, ಸಿದ್ಧಾರ್ಥ ಹೇಳ್ಕೊಡಕತ್ತಾನ ಭಾಗ್ಯ.
ಹೆಚ್ಚಿ.
ಭಾಗ್ಯ ತೋರ್ಸು Bhagya, please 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 please.
ಹಿಂಗೆ ಮಾಡ್ಬೇಕಾಗಿತ್ತು, ಹಿಂಗಾಗಬೇಕಾಗಿತ್ತು, ಹಂಗಾಯ್ತು.
ನೋಡ್ರಿ ಇದು ಮಾಡೋಣ, ಇದು ಮಾಡ್ಯಾಳ.
ನನ್ನ ರಿಸಲ್ಟ್ ತಗೋಬೇಡ ನೀ.
ಯಾಕೆ ಭಾಗ್ಯ ಈ ಥರ
ನಾನು ಅದಕ್ಕಿಂತ ಚೆನ್ನಾಗಿ ಮಾಡ್ತೀನಿ.
ಮಾಡು? ಇವಾಗೆಲ್ಲ ಡ್ರಾಯಿಂಗ್ ಬಿಡಿಸೋ ಕಾರ್ಯಕ್ರಮಗಳು ನೋಡ್ರಿ. ನೋಡ್ರಿ ಇದೊಂದು ಹೂವು ಬಿಡ್ಸಕ್ಕೆ ಇಷ್ಟೊಂದು ಕಷ್ಟ ಪಡ್ತಾ ಸೊಂಡೆ ನೋಡ್ರಿಕಿಂತ. ಇದು ಡ್ರಾಯಿಂಗ್ ಪಾಠ ಮಾಸ್ಟರ್, ಡ್ರಾಯಿಂಗ್ ಮಾಸ್ಟರ್ ಡ್ರಾಯಿಂಗ್ ಹೇಳ್ಕೊಡಕತ್ತಾರ. ಹೂವನು ಎಷ್ಟ್ ಸತಿ ನೋಡ್ಕೊಂಡು ಬರಿತೀವಿ ಬಗ್ಗೆ ಅದನ್ನೇ. ಮತ್ತು ಮಧ್ಯಾಹ್ನ ಅಡ್ಗೆ ಏನು ಮಾಡಿದ್ನಂದ್ರೆ ನೋಡ್ರಿ ಇಲ್ಲಿ ಪಲ್ಯ ಒಂದ ಉಳ್ದೈತಿ, ಚಪಾತಿ ಖಾಲಿ ಆಗ್ಯಾವು. ರೈಸ್ ಆದ ಚಪಾತಿ ಖಾಲಿ ಆಗ್ಯಾವ. ಹಾಲು ಐತಿ, ಆಮೇಲೆ ಸ್ವಲ್ಪ ಅರ್ಶಿಣ ಹಾಕಿ ಕಾಯಿಸ್ಕೊಂಡು ಹಾಲು ಕುಡಿದು ಪೊಕ್ಕಸ್ಬಿಡ್ತೀವಿ. ಪೊಕ್ಕಸ್ಬಿಡ್ತೀವಿ ಅಂದ್ರೆ ಮಕ್ಕೊಂಡ್ಬಿಡ್ತೀವಿ.
ಮಾಮಿ, ಈಕಿ ಮಾಡೋದು ವಿಡಿಯೋ ಮಾಡೋದು ಹೇಳ್ತೀನಿ.
ಮತ್ತು ನಿಮ್ಗೆ ಇನ್ನೊಂದು ತೋರಿಸ್ಬೇಕು. ಯಾಕೆ
ನಾ ಇಷ್ಟು ಹೇಳ್ದೇನ್ರಿ, ಆಕಿ ಹಿಂಗೆ ಮಾಡಿ ಹಿಂಗೆ ಹೇಳ್ಬಿಟ್ಲು.
ಹಾಗೆ ಅಡ್ವಾನ್ಸ್ ಹೊಟ್ಟಕ್ಕಿಂದು. ಇವಾಗ ಸಿದ್ಧಾರ್ಥ ನಿಮ್ಗೆ ಏನೋ ಒಂದು ತೋರಿಸ್ತಾನೆ ನೋಡ್ರಿ. ಇದಕ್ಕೆ ಮ್ಯೂಸಿಕ್ ಟಾನಾ ನಾನಾ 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 ನಾನಾ. ಅಯ್ಯಯ್ಯ ತೆಗಿಯೋ ತಮ್ಮ. ಇದಕ್ಕೆ ಇಷ್ಟೊಂದು ಬಿಲ್ಡಪ್ ಅಂತ ನೀವು ಅಂದ್ಕೊಂಡಿರ್ಬೋದು, ಆದ್ರೆ ಇದಕ್ಕಿಷ್ಟು ಬಿಲ್ಡಪ್ ಕೊಡಲೇಬೇಕು. ಯಾಕಪ್ಪ ಅಂದ್ರೆ ಎಷ್ಟು ಚೆನ್ನಾಗಿ ಮಾಡ್ಯಾನ ನೋಡ್ರಿ.
11 ಗಂಟೆವರೆಗೂ ಕುತ್ಕೊಂಡ್ ಮಾಡೀನ್ರಿ.
ರಾತ್ರಿ 11 ಗಂಟೆವರೆಗೆ ಕುತ್ಕೊಂಡು ಮಾಡ್ಯಾನ. ರೋಜ್ ಹೂವು ನೋಡ್ರಿ ಎಷ್ಟು ಚಂದ ಮಾಡ್ಯಾನ. ನಿಜವಾಗ್ಲೂ ರೋಜ್ ಇಟ್ಟಾರಂಗೆ ಆಗೈತೆ ಅದು. ನೋಡ್ರಿ ಹೆಂಗೆ ಮಾಡ್ಯಾನ ಚೆನ್ನ. ಇದೆಲ್ಲ ರಟ್ಟ ಈ ಥರ ಮ್ಯಾಲೆ ಪೇಪರ್ ಹಾಕಿ ಈ ಥರ ಅಂಟಿಸಿ ಇದು ರೆಡಿ ಮಾಡ್ಯಾನ. ಭಾಗ್ಯ ಸಾಲಿಗೆ ಯಾವಾಗ ಒಯ್ಯಾಕಿ?
ನಾಳೆ.
ಇದು ಒಯ್ದು ಮಿಸ್ ಕೊಡ್ತೀಯಾ? ಇದು ನಮ್ಮ ಮನೇಲಿ ಇರಲ್ಲ.
ಇರಲ್ಲ, ಹೋತು.
ಅಯ್ಯೋ ನನಗೆ ತುಂಬ ಇಷ್ಟ ಆಯ್ತು ನನಗೆ.
ಇಷ್ಟ ಆಯಿತು.
ಈ ರೋಜ್ ಹೂವು ನೋಡ್ರಿ ಎಷ್ಟು ಮಸ್ತ್ ಬಂದಾವ. ಇಲ್ಲಿ ನೋಡಿದ್ರೆ ಗೊತ್ತಾಕೈತಿ ನಿಮ್ಗೆ ಕ್ಲಿಯರಾಗಿ. ಇದೇ ಥರನೇ ಅದಾವೆಲ್ಲ.
ಇದು ನೀವು ಇದನ್ನು ಮಿಕ್ಸ್ ಮಾಡಿರಿ.
ಯಾರು ಇವರು?
ಲಾಲಾ ಲಜಪತ್ ರಾಯ್.
ಲಾಲಾ ಲಜಪತ್ ರಾಯ್.
ಕೆಳಗೆ ಹೆಸರು ಬರ್ದೀನಿ.
ಲಾಲಾ ಜಪತ್.
ಲಜಪತ್ ರಾಯ್ ರೀ. ಅಲ್ಲ ಇಲ್ಲ, ಕಾಣಿಸಲ್ರಿ ಅಷ್ಟೊಂದು ಅದು. ಜೂಮ್ ಮಾಡಿ ನೋಡಿ.
ಲಜಪತ್. ಹಾಂ, ಯಾಕೋ ನನ್ನ ಫೋನ್ ನನ್ನ ಮಾತೇ ಕೇಳ್ತಾ ಇಲ್ಲ ಸಿದ್ಧಾರ್ಥ. ಬರೀ ಮಂಜು ಮಂಜು ಬರಾಕತ್ತೈತಿ. ಸೊಳ್ಳೆ ಹಾರಾಡಕತ್ತ ಅನ್ಬೇಡ್ರಿ, ಚಂದ ನೋಡ್ರಿ ಹೆಂಗದಂತ ಹೇಳ್ರಿ.
ಆಮೇಲೆ ತೋರಿಸ್ತಾವ ಮತ್ತೇನಾರ ಅಂದ್ರೆ.
ಯಾಕಂದ್ರೆ ನಮ್ಮ ಮಕ್ಳು ಏನಾರು ಮಾಡಿದ್ರೆ ನಮಗೆ ಭಾರಿ ಖುಷಿ ಆಕಿತ್ತಲ್ಲ. ಅಯ್ಯೋ ಸಿದ್ಧಾರ್ಥ, ನಾನು ಏನೋ ಮಾಡಿದೆ. ಇದು ಜರುಗಿಸಿದ್ನಾ? ಇದು ಹಿಂಗೆ ಅದ ಏನು ಎಲ್ಲದ ಒಂದು ಹೋಯ್ತಾ? ಗೊಂಬಿಟ್ಕೊಂಡಿದೆ ಫ್ರೆಂಡ್ಸ್. ತುಂಬಾ ಖುಷಿ ಆಗುತ್ತೆ. ಯಾಕಂದರೆ ನನಗೆ ಇಂಥವೆಲ್ಲ ನೋಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಅದು ಮನೆಯಲ್ಲಿ ಮಾಡಿದ್ರೆ. ನಾನು ಯೂಟ್ಯೂಬಲ್ಲೇ ಯಾರಾದರೂ ಮಾಡಿ ಹಾಕಿದ್ರಂದ್ರೆ ಎಷ್ಟೊತ್ತು ನೋಡ್ತೀನೋ ಗೊತ್ತಿಲ್ಲ, ಅವಕ್ಕೆ ತುಂಬ ಇಷ್ಟಪಟ್ಟು ತಿರುಗು ಮುರುಗು ತಿರುಗು ಮುರುಗು ನೋಡ್ತಾ ಇರ್ತೀನಿ. ಅವು ಮಾಡಿ ಇಟ್ಟಿದ್ಮೇಲೆ ಮತ್ತು ಮಾಡಾಗ ಭಾಳ ಇಂಥವು ನೋಡೋದು ನಾನು ಭಾಳ ಇಷ್ಟಪಟ್ಟು ನೋಡ್ತೀನಿ ಇಂಥವು.
ಹಾಂ, ಆಯ್ತು.
ಪ್ಲೀಸ್, ಇದು ಸಿದ್ಧಾರ್ಥ ಬಿಡಿಸದ ಈ ಥರ ಬಿಡಿಸು ಭಾಗ್ಯ ಅಂತ. ಭಾಗ್ಯ ಏನು ಬಿಡಿಸಿದಾರೆ? ಯಾವುದೋ ಸತ್ತೋಗಿರೋ ಇಲಿ ಬಿಡಿಸ್ಯಾಳ ಭಾಗ್ಯ. ಏನು ಭಾಗ್ಯ ಅದು? ಹಾಂ,
ಲಘು, ಇದು ಲಘು ವಿಷಯ.
ನಗುವೆ ಗುಲಾಬಿ ಹೂವೇ. ನಾ ಹಾಡೋದು ಕೇಳಿ ಮತ್ತೆ ಯಾರ ಮುಕ್ಕೊಂಡವ್ರು ಎದ್ದರ್ತೀನಿ. ಏನು ಭಾಗ್ಯ ಇದು? ನೋಡ್ರಿ, ನೀವ ನೋಡ್ರಿ.
ಕಟ್ಟಿಗೆ ಚಂದ ಬಂದು ನೋಡಪ್ಪು.
ಕಟ್ಟಿಗೆ ಚಂದ ನೋಡಪ್ಪ. ಆ ಗುಬ್ಬಿ ಎಲ್ಲಿ ಬಂದ್ರೆ ಪರವಾಗಿಲ್ಲಪ್ಪ, ನೀನ್ ನೋಡಪ್ಪ, ನೀ ಹೆಂಗ್ ಮಾಡ್ತಿಲ್ಲಪ್ಪ ನೀನು. ಇದು ನಮ್ಮೂರ ಭಾಷೆ. ಹೆಂಗ್ ಬಂದ ಭಾಗ್ಯ? ಕಟ್ಟಿಗೆ ಚಲೋ ಬಂದ ನಿಂಡಪ್ಪ.